ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಆರೋಗ್ಯವನ್ನ ಕಾಪಾಡೋ beetroot ನ ಬಳಸಿ ತಯಾರಿಸೋ mask ಹಾಕೊಂಡ್ರೆ ಮೊಗದ ಸೌಂದರ್ಯ ಇನ್ನಷ್ಟು ಹೆಚ್ಚುತ್ತಂತೆ. ಹಾಗಾದ್ರೆ ಈ mask ನ ತಯಾರಿಸೋದು ಹೇಗೆ ತೋರಿಸ್ತೀವಿ ನೋಡಿ.
Beetroot peel off mask ಮಾಡಲು ಬೇಕಾಗುವ ಸಾಮಗ್ರಿಗಳು: beetroot ಒಂದು, ರೋಸ್ ವಾಟರ್ ಸ್ವಲ್ಪ, ಜೆಲಟಿನ್ ಪೌಡರ್ ಎರಡು ಟೀ ಸ್ಪೂನ್. ಮಾಡುವ ವಿಧಾನ: ಮೊದಲಿಗೆ ಒಂದು beetroot ತೆಗೆದುಕೊಂಡು ಅದನ್ನ ಚೆನ್ನಾಗಿ ತುರಿದುಕೊಳ್ಳಿ. ಒಂದು ಬ್ಯಾಂಡೇಜ್ ಬಟ್ಟೆ ತೆಗೆದುಕೊಂಡು ತುರಿದುಕೊಂಡ beetroot ಅನ್ನು ಅದರಲ್ಲಿಟ್ಟು ಒಂದು ಬೌಲ್ಗೆ ಅದರ ರಸವನ್ನ ಹಿಂಡಿಕೊಳ್ಳಿ. ಈಗ ಮೊದಲಿಗೆ ನಿಮ್ಮ ಕೈಗಳನ್ನ ಕ್ಲೀನ್ ಮಾಡ್ಕೊಳ್ಬೇಕು. ಒಂದು ಬೌಲ್ಗೆ ಸ್ವಲ್ಪ ರೋಸ್ ವಾಟರ್ ಮತ್ತು beetroot ರಸವನ್ನ ಹಾಕಿಕೊಂಡು ಮಿಕ್ಸ್ ಮಾಡಿ. ಒಂದು ತುಂಡು ಹತ್ತಿಯನ್ನ ಅದ್ದಿ ನಿಮ್ಮ ಕೈ ಮೇಲೆ ಹಚ್ಕೊಳ್ಳಿ. ಇದರಿಂದ ನಿಮ್ಮ ಕೈಗಳಲ್ಲಿ ರಕ್ತ ಸಂಚಾರ ಚೆನ್ನಾಗಿ ಆಗುತ್ತದೆ. ಏಳು ನಿಮಿಷಗಳ ಕಾಲ ಚೆನ್ನಾಗಿ ಮಸಾಜ್ ಮಾಡಬೇಕು. ಮಸಾಜ್ ಮಾಡ್ಕೊಂಡ್ಮೇಲೆ ಎರಡು ನಿಮಿಷಗಳ ಕಾಲ ನಿಮ್ಮ ಕೈನಿಂದಲೇ scrub ಮಾಡ್ಕೊಳ್ಬೇಕು. ಇದೆಲ್ಲ ಆದ್ಮೇಲೆ mask ತಯಾರಿಸ್ಕೊಳ್ಬೇಕು. ಇದಕ್ಕಾಗಿ ಒಂದು ಬೌಲ್ನಲ್ಲಿ ಎರಡು ಟೀ ಸ್ಪೂನ್ ಜಿಲೆಟಿನ್ ಪೌಡರ್ ಹಾಕಿ, ಐದು ಟೀ ಸ್ಪೂನ್ beetroot ರಸ ಹಾಕಿ, ಐದರಿಂದ ಹತ್ತು ನಿಮಿಷಗಳ ಕಾಲ ಮೈಕ್ರೋವೇವ್ನಲ್ಲಿ ಇಡಿ. ಬಳಿಕ ನಿಮ್ಮ ಕೈಗಳಿಗೆ ಹಚ್ಚಿ ಮೂವತ್ತು ನಿಮಿಷಗಳ ಕಾಲ ಬಿಡಿ. ಬಳಿಕ ಅದು ಚೆನ್ನಾಗಿ ಡ್ರೈ ಆದ್ಮೇಲೆ ಈ ರೀತಿ ಪೀಲ್ ಆಫ್ ಮಾಡಿ. ನಿಧಾನವಾಗಿ ಇದನ್ನ ತೆಗೆಯಬೇಕು. ಈ mask ತೆಗೆಯುವಾಗ ಸ್ವಲ್ಪ ನೋವಾಗಬಹುದು, ಆದರೆ ಇದರ ರಿಸಲ್ಟ್ ಮಾತ್ರ ನಿಮ್ಮನ್ನ ಅಚ್ಚರಿಗೊಳಿಸುತ್ತೆ. mask ತೆಗೆದ ಮೇಲೆ ಹತ್ತಿಯಲ್ಲಿ ರೋಸ್ ವಾಟರ್ ಅದ್ದಿ ಕೈಗಳಿಗೆ ಹಚ್ಚಿ. ತ್ವಚೆ ಎಷ್ಟು ಬ್ರೈಟ್ ಆಗಿದೆ ಅನ್ನೋದನ್ನ ನೀವೇ ಗಮನಿಸಿ. ದಿನಕ್ಕೆ ಮೂವತ್ತು ನಿಮಿಷ ನೀವು ನಿಮ್ಮ ಬ್ಯೂಟಿಗಾಗಿ ಮೀಸಲಿಡಿ. ಸುಂದರ ತ್ವಚೆ ನಿಮ್ಮ ಆತ್ಮವಿಶ್ವಾಸವನ್ನ ಹೆಚ್ಚಿಸೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ.
Beetroot peel off mask ಮಾಡೋದು ಹೇಗೆ ಅಂತ ಮತ್ತೊಮ್ಮೆ ಕ್ವಿಕ್ ಆಗಿ ನೋಡ್ಕೊಂಡ್ ಬರೋಣ ಬನ್ನಿ. ಮೊದಲಿಗೆ ಒಂದು beetroot ತೆಗೆದುಕೊಂಡು ಅದನ್ನ ಚೆನ್ನಾಗಿ ತುರಿದುಕೊಳ್ಳಿ. ಒಂದು ಬ್ಯಾಂಡೇಜ್ ಬಟ್ಟೆ ತೆಗೆದುಕೊಂಡು ತುರಿದುಕೊಂಡ beetroot ಅನ್ನ ಅದರಲ್ಲಿಟ್ಟು ಒಂದು ಬೌಲ್ಗೆ ಅದರ ರಸವನ್ನ ಹಿಂಡ್ಕೊಳ್ಳಿ. ಈಗ ಮೊದಲಿಗೆ ನಿಮ್ಮ ಕೈಗಳನ್ನ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ಒಂದು ಬೌಲ್ಗೆ ಸ್ವಲ್ಪ ರೋಸ್ ವಾಟರ್ ಮತ್ತು beetroot ರಸವನ್ನ ಹಾಕಿಕೊಂಡು ಮಿಕ್ಸ್ ಮಾಡಿ. ಒಂದು ತುಂಡು ಹತ್ತಿಯನ್ನ ಅದ್ದಿ ನಿಮ್ಮ ಕೈಗಳಿಗೆ ಹಚ್ಚಿಕೊಳ್ಳಿ. ಇದರಿಂದ ನಿಮ್ಮ ಕೈಗಳಲ್ಲಿ ರಕ್ತ ಸಂಚಾರ ಚೆನ್ನಾಗಿ ಆಗುತ್ತದೆ. ಏಳು ನಿಮಿಷಗಳ ಕಾಲ ಚೆನ್ನಾಗಿ ಮಸಾಜ್ ಮಾಡಬೇಕು. ಮಸಾಜ್ ಮಾಡಿಕೊಂಡ್ಮೇಲೆ ಎರಡು ನಿಮಿಷಗಳ ಕಾಲ ನಿಮ್ಮ ಕೈಗಳಿಂದಲೇ scrub ಮಾಡ್ಕೊಳ್ಬೇಕು. ಇದೆಲ್ಲ ಆದ ಮೇಲೆ mask ತಯಾರಿಸಬೇಕು. ಇದಕ್ಕಾಗಿ ಒಂದು ಬೌಲ್ನಲ್ಲಿ ಎರಡು ಟೀ ಸ್ಪೂನ್ ಜಿಲೆಟಿನ್ ಪೌಡರ್ ಹಾಕಿ, ಐದು ಟೀ ಸ್ಪೂನ್ beetroot ರಸ ಹಾಕಿ, ಐದರಿಂದ ಹತ್ತು ನಿಮಿಷಗಳ ಕಾಲ ಮೈಕ್ರೋವೇವ್ ನಲ್ಲಿ ಇಡಿ. ಬಳಿಕ ನಿಮ್ಮ ಕೈಗಳಿಗೆ ಹಚ್ಚಿ ಮೂವತ್ತು ನಿಮಿಷಗಳ ಕಾಲ ಬಿಡಿ. ಬಳಿಕ ಅದು ಚೆನ್ನಾಗಿ ಡ್ರೈ ಆದ್ಮೇಲೆ ಈ ರೀತಿ ಪೀಲ್ ಆಫ್ ಮಾಡಿ. ನಿಧಾನವಾಗಿ ಇದನ್ನ ತೆಗಿಬೇಕು. ಈ mask ತೆಗೆಯುವಾಗ ಸ್ವಲ್ಪ ನೋವಾಗಬಹುದು, ಆದರೆ ಇದರ ರಿಸಲ್ಟ್ ಮಾತ್ರ ನಿಮ್ಮನ್ನ ಅಚ್ಚರಿಗೊಳಿಸುತ್ತೆ. mask ತೆಗೆದ ಮೇಲೆ ಹತ್ತಿಯಲ್ಲಿ ರೋಸ್ ವಾಟರ್ ಅದ್ದಿ ಕೈಗಳಿಗೆ ಹಚ್ಚಿ. ತ್ವಚೆ ಎಷ್ಟು ಬ್ರೈಟ್ ಆಗಿದೆ ಅನ್ನೋದನ್ನ ನೀವೇ ಗಮನಿಸಿ. ದಿನಕ್ಕೆ ಮೂವತ್ತು ನಿಮಿಷ ನೀವು ನಿಮ್ಮ ಬ್ಯೂಟಿಗಾಗಿ ಮೀಸಲಿಡಿ. ಸುಂದರ ತ್ವಚೆ ನಿಮ್ಮ ಆತ್ಮವಿಶ್ವಾಸವನ್ನ ಹೆಚ್ಚಿಸುವುದರಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ.
ನೋಡಿದ್ರಿ ಅಲ್ವಾ ಮೊಗದ ಸೌಂದರ್ಯವನ್ನ ವೃದ್ಧಿಸೋ beetroot mask ನ ತಯಾರಿಸೋದು ಹೇಗೆ ಅಂತ. ಈ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಯಿತು ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.